ನೀರು ಹಾಸಿದಂಥ ಹೊಲದಾಗ ನಿಮ್ಮ ಕುಳೆ ಎಲ್ಲಿ ದಟ್ಟ ಆಗೈತಿ, ಎಲ್ಲಿ ಭಾಳ ದಟ್ಟ ಬಂದೈತಿ, ಅದನ್ನೇ ಮಾಡಿದ್ರಿ ಅರ್ಧ ಕುಳೆ ಕಬ್ಬ ಹಡ್ಡಿ ತಕ್ಕೋಬೇಕ್ರಿ. ಹಸಿದರಾಗ ಕಡಿಬೇಕು, ಹಸಿದರಾಗ ಹೋಗಿದ ನಾಟಿ ಮಾಡಬೇಕು, ಒಂದು ನೀರು ಬಿಟ್ಕೋಬೇಕ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಭಾಳ ದಿವಸ ಆತ್ರಿ ವಿಡಿಯೋ ತಂದ್ರಿಕೆಲ್ಲ, ಸ್ವಲ್ಪ ಕೆಲಸ ಭಾಳ ನಡೆದಿತ್ತು, ಹಿಂಗಾಗಿ ವಿಡಿಯೋ ಹಾಕಿರ್ಕಿಲ್ಲ. ಈಗ ಫಸ್ಟ್ ಕ್ಲಾಸ್ ವಿಡಿಯೋ ತಂದನ್ರಿ, ವಿಡಿಯೋ ನೋಡ್ಕೋರಿ, ನಿಮಗೂ ಒಂದು ಐಡಿಯಾ ಬರ್ತೈತಿ ಮತ್ತು ಈ ರೀತಿ ಮಾಡ್ಬೋದ್ರಿ. ಏನಂದ್ರೆ ಕುಳೆ ಕಬ್ಬಿನ ಹೊಲದಾಗ ಕುಳೆ ಕಬ್ಬ ಒಂದೊಂದು ಸತ್ತಿರ್ತೈತಿ, ಒಂದೊಂದು ಮರಿ ಹುಟ್ಟಿ ಬಂದಿರೋದಿಲ್ಲ. ಮತ್ತು ಹಿಂಗಾಗಿ ಕುಳೆ ಕಬ್ಬ ಗ್ಯಾಪ್ ಆಗಿರ್ತೈತಿ, ಇಳುವರಿ ಕೊಡಾಕ ಪ್ರಾಬ್ಲಮ್ ಆಗತೈತಿ. ನಾವು ಹಂಗೆ ಕೇರ್ಲೆಸ್ ತಾನು ಮಾಡಿಬಿಟ್ಟಿವಿ ಅಂದ್ರೆ ಮುಂದೆ ನಮಗೆ ವಜನ ಬರೋದಿಲ್ಲ ರೀ. ಅದಕ್ಕಾಗಿ ಈ ವಿಡಿಯೋ ತರಬೇಕಾಗಿತ್ತು. ಆಲ್ರೆಡಿ ನಂದು ವಿಡಿಯೋ ಐತ್ರಿ, ಒಂದು ಹಳಿದಾಗೈತಿ, ಅದಕ್ಕೆ ಒಂದು ಹೊಸದ ವಿಡಿಯೋ ಯಾಕೆ ಮಾಡಬಾರಂತ ವಿಡಿಯೋ ಮಾಡತ್ತನ್ರಿ. ಈ ವಿಡಿಯೋ ನೋಡ್ಕೋರಿ. ಮತ್ತು ನಿಮ್ಮ ಕುಳೆ ಕಬ್ಬ ಎಲ್ಲೇ ಗ್ಯಾಪ್ ಬಿದ್ದಿತ್ತು, ಎಲ್ಲೇ ಸುಳಿ ಸತ್ತಿತ್ತಂದ್ರೆ ಕುಳೆ ತೆಗೆದ ನೀವು ಕುಳೆ ಹೆಂಗೆ ಹಚ್ಕೋಬೇಕು ಅನ್ನೋದು ಈ ವಿಡಿಯೋದಾಗ ತೋರಿಸ್ಕೊಡ್ತೇನೆ ರೀ. ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾರೆ. ಯಾಕೆ ಲೇಟ್ ಮಾಡ್ದೆ ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ಇಲ್ಲಿ ನಿಮ್ಗೆ ತೋರ್ಸಾತ ನೋಡ್ರಿ, ನಾ ಈ ರೀತಿ ಕುಳೆ ಹಡ್ಡಿ ತೆಗ್ಯಾತನು. ಗುದ್ಲಿಲೆ ಹಡ್ಡಿ ತಕ್ಕೋಬೇಕು, ಇಲ್ಲ ನೀವು ಕುರ್ಪಿಲೆ ಬಂದ್ರೆ ಕುರ್ಪಿಲೇನೋ ತಕ್ಕೋರಿ. ಆದ್ರೆ ನಾ ಒಣ ನೆಲದಾಗ ತೆಗ್ಯಾತನು, ಈ ರೀತಿ ನೀವು ಒಣ ನೆಲದಾಗ ತೆಗ್ಯಾಕ ಹೋಗ್ಬೇಡ್ರಿ. ನೀರು ಹಾಸಿದಂಥ ಹೊಲದಾಗ ನಿಮ್ಮ ಕುಳೆ ಎಲ್ಲಿ ದಟ್ಟ ಆಗೈತಿ, ಎಲ್ಲಿ ಭಾಳ ದಟ್ಟ ಬಂದೈತಿ, ಅದನ್ನೇ ಮಾಡಿದ್ರಿ ಅರ್ಧ ಕುಳೆ ಕಬ್ಬ ಹಡ್ಡಿ ತಕ್ಕೋಬೇಕ್ರಿ. ಇಲ್ಲಂದ್ರೆ ಪೂರ ತಕ್ಕೊಂಡ್ರು ನಡಿತೈತ್ರಿ. ಅದನ್ನ ಏನು ಮಾಡಬೇಕು, ನಾವು ಕುರುಪಿಲೆ ಕಡದ 4 ಭಾಗ ಮಾಡ್ಕೋಬೇಕ್ರಿ. ಬಂದ್ರ ಕೈಲೆ ತಕ್ಕೋರಿ, ಇಲ್ಲಂದ್ರ ಕುರುಪಿಲೆ ಕಡದ ತಕ್ಕೋರಿ. ಈಗ ನೀವು ತೋರ್ಸಾತನಿಲ್ ನೋಡ್ರಿ, ಫಸ್ಟ್ ಕ್ಲಾಸ್ ಹಡ್ಡಿ ಈ ರೀತಿ ಎಲ್ಲ ಸಪ್ರೇಟ್ ಮಾಡಿದ್ರು. ಇದನ್ನ ಏನ್ ಮಾಡ್ಬೇಕ್ರಿ, ನಮ್ಮ ಕುಳೆ ಕಬ್ಬು ಎಲ್ಲಿ ಸತ್ತತಿ, ಎಲ್ಲಿ ನಮ್ಮ ಕುಳೆ ಕಬ್ಬು ಬೆಳೆದ ಬಂದಿಲ್ಲ, ಭಾಳ ಗ್ಯಾಪ್ ಆಗೈತಿ ಅಂತಾತ್ರಾಗ ಏನ್ ಮಾಡಿದ್ರಿ, ಅಲ್ಲಿ ಹೋಗಿ ನಾವು ಹಡ್ಡಿ ಕೇಸಿಂದ ನಾವು ಈ ಕುಳೆ ಕಬ್ಬ ಏನಾಯ್ತ್ರಲ್ಲ ಕಡ್ದಂತದ ಇದನ್ನ ಮಣ್ಣಾಗಿ ಇಟ್ಟು ಕೇಸಿಂದ ನೀರು ಹಾಕ್ಬೇಕ್ರಿ. ನೀರು ಹಾಕ್ರಿ, ಬೇಕಾರೆ ನೀರು ಹಾಸ್ರಿ, ಖರೆ ಹಸಿದರಾಗ ಕಡಿಬೇಕು, ಹಸಿದರಾಗ ಹೋಗಿ ನಾಟಿ ಮಾಡಬೇಕು, ಒಂದು ನೀರು ಬಿಟ್ಕೋಬೇಕ್ರಿ. ನಿಮಗೆ ಹೇಳ್ತೀನಿ ರೈತ ಬಾಂಧವ್ರೆ, ಆಲ್ರೆಡಿ ನಾವು ವಿಡಿಯೋ ಮಾಡೀನಿ, ಸಕ್ಸಸ್ಫುಲ್ ಐತಿ. ನಾವು ಅಲ್ಲಿ ಇಲ್ಲಿ ತರು ತರಾಕತ್ತ ಹೋಗುದಾ, ನಾವು ಹಿಂದಾಡಿ ಒಂದು ಕಬ್ಬ ಅಲ್ಲಿ ತುಳಿದ ಇದು ಅದ್ರ ಜೋಡಿ ಕೂಡುದಿಲ್ಲ. ನಮ್ಮ ಸರಿ ಸಮ ಬಂದು ಕುಳೆ ಏನು ಮಾಡಿದ್ರೆ ಹಡ್ಡಿ ಈ ರೀತಿ ನಾವು ಹಚ್ಕೊಂಡ್ವಿ ಅಂದ್ರೆ ಭಾಳ 8 ದಿವಸ ರೀ. 8 ದೂಸಿನ್ಯಾಗ ನಿಮಗೆ ಏನಾಗತೈತಿ, ಕರೆಕ್ಟ್ ನಾಟಿ ಬರ್ತೈತಿ ಮತ್ತು ಮರಿನೂ ಹೊಡಿತೈತಿ. ನಿಮ್ಮದು ಖಾಲಿ ಇದ್ದಂಥ ಜಾಗ ಪೂರ ಆಗತೈತಿ, ಕರೆಕ್ಟಾಗಿ ಕಬ್ಬ ಆಗ್ತಾವ್ರಿ. ಆಯ್ತು ರೈತ ಬಂದವ್ರಿ, ಇದು ನೀವು ಮಾಡ್ಕೋರಿ, ಇದೇನು ಮಾಡ್ಕೋದು ಅನ್ನಕ್ಕೆ ಹೋಗ್ಬೇಡ್ರಿ. ಕರೆಕ್ಟ್ ಹತ್ತಾವು, ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ, ಹಚ್ರಿ. ಈಗ ನಿಮಗೆ ತೋರಿಸ್ತ ನಾನು 8 ದಿವಸ ಮೇಲತ್ತ ನನ್ನ ಕಬ್ಬು ಹತೈತೋ ಇಲ್ಲೋ ಅನ್ನೋದು ಇದು ನೋಡ್ರಿ. ಮತ್ತು ಈ ರೀತಿ ಎಲ್ಲ ಕರೆಕ್ಟಾಗಿ ಕೂತಾವು.
ಮತ್ತು ಬೆಳೆದು ಬರಾಕತೈತಿ. ಗ್ಯಾಪ್ ಭಾಳ ಆಗಿತ್ತು, ನಾ ಸೀದಾನ ಹಚ್ಚೇನ್ರಿ ಅದ. ಅಲ್ಲಿ ಭಾಳ ಕೋಳಿ ಸತ್ತಿತ್ತು, ಅದಕ್ಕೆ ನಾ ಹಚ್ಚೇನಿ. ನಿಮ್ಗೆ ಎಲ್ಲೆಲ್ಲ ನಡು ನಡು ಕೋಳಿ ಸತ್ತೈತಿ, ಅಲ್ಲೆಲ್ಲಿ ಕುಳೆ ಕಬ್ಬಿನಾಗಿಂದ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಡ್ಕೊಂಡು ನೀವು ಹಚ್ಚಿದಂಗೆ ಆದ್ರೆ ನಿಮ್ಮ ಕಬ್ಬ ಕರೆಕ್ಟಾಗಿ ಗ್ಯಾಪ್ ತುಂಬಿ ಕರೆಕ್ಟಾಗಿ ಕಬ್ಬ ಕ್ಲಿಯರ್ ಬರ್ತೈತೆ ರೈತ ಬಾಂಧವ್ರಿ. ಇದನ್ನು ನಿಮಗೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ನಿಮಗೆ ತೋರ್ಸಾತನು. ಇನ್ನೊಂದು ವಿಷಯ ರೈತ ಬಾಂಧವ್ರಿ, ನೀವು ಕುಳೆ ಕಬ್ಬ ಬೆಳೆಸಿ 2 ತಿಂಗಳು 3 ತಿಂಗಳು ನೀವು ಬೆಳೆಸಿದಾಗ ಒಂದೊಂದು ಕುಳೆ ಏನಾಗಿರ್ತೈತ್ರಿ, ಪೂರ ನಾಟಿ ಬಂದಿರ್ತೈತಿ. ಒಂದೊಂದು ಕುಳೆ ಏನು ಮಾಡ್ತೈತ್ರಿ, ಒಂದೊಂದು ಮರಿ ಎದ್ದು ಬಂದಿರ್ತೈತಿ. ಆ ಮರಿ ಏನು ಮಾಡ್ಬೇಕ್ರಿ, ನೀವು ಲಡ್ ಅಂತ ಮುರಿದು ತೆಗಿಬೇಕ್ರಿ. ನೀವು ಮುರಿದು ತೆಗೆದಾಗ 10 ಮರಿ ಹೊಡಿತೈತ್ರಿ. ನೀವು ಎಲ್ಲಾರ ಹಂಗ ಬಿಟ್ರೆ ಅದು ಒಂದ ಬೆಳೆದು ಬರ್ತೈತಿ, ಭಾಳ ಎರಡ ಮೂರ ಮರಿ ಹೊಡಿತೈತ್ರಿ. ಅದಕ್ಕೆ ಏನು ಮಾಡೋದ್ರಿ, ಪೂರ ದೊಡ್ಡದು ಬಂದಂಥ ಮರಿ ಹಿಡಿದು ಜಗ್ ಬೇಕ್ರಿ. ನಿಮ್ಗೆ ಅದನ್ನು ತೋರಿಸ್ತೀನಿ ಇಲ್ಲಿ ನೋಡ್ರಿ. ಈ ರೀತಿ ಜಗ್ಗಿ ತಕ್ಕೋತ ಹೋಗ್ಬೇಕ್ರಿ. ಈ ರೀತಿ ನೀವು ಜಗ್ಗಿ ತೆಗೆದ್ರಿ ಅಂದ್ರೆ ನಿಮಗೆ ಕರೆಕ್ಟಾಗಿ ಕುಳಿ ಎದ್ದು ಬರ್ತೈತಿ, ಕ್ಲಿಯರ್ ಆಗಿರ್ತೈತ್ರಿ. ಈ ಮೆಥಡ್ ಬರಬರೈತ್ರಿ, ಮತ್ತು ಮಾಡ್ಕೊಳ್ರಿ. ತುಳಿದ ಕಬ್ಬ ಇಲ್ಲಂದ್ರೆ ನೀವು ತಂದಂಥ ಸಸಿ ತಂದ ಜರ ಹಚ್ಚಿರಿ ಅಂದ್ರೆ ಮೇಕಪ್ ಆಗುದಿಲ್ಲ, ತೆಳಗ್ ಉಳಿತೈತಿ, ಒಳ್ಳೆ ಸರಿಯಾಗಿ ಬೆಳೆದಿಲ್ರಿ. ನಿಮ್ಗೆ ಏನು ನಿಮ್ಮ ಹೊಲದಾಗ ನೀವು ಜೋಡ ಜೋಡಿ ಬೆಳೆದಂಥ ಕುಳೆ ನೀವು ಕಡತ್ ತಂದ ಈ ರೀತಿ ನೀವು ಹಚ್ಕೊಂಡ್ರಿ ಅಂದ್ರೆ ಕರೆಕ್ಟಾಗಿ ಬರ್ತೈತೆ. ಈ ವಿಡಿಯೋ ಮುಗಿಸ್ತಂದ್ರೆ ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ ರೈತ ಬಂದವ್ರೆ, ಜೈ ಹಿಂದ್.